ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಅಜಿತ್ ಮತ್ತೆ ಭೂಮಿ ಇಬ್ಬರು ಕೂಡ ಏನಪ್ಪ ಒಂದು ವರ್ಷದ ಕಾಂಟ್ರಾಕ್ಟ್ ಮ್ಯಾರೇಜ್ ಅಂತ ಏನೋ ಆಗ್ಬಿಟ್ರು. ಆದರೆ ಯಾಕೋ 10-20 ವರ್ಷದ ತನಕ ಹೋಗೋದ್ರಲ್ಲಿದೆ. ಹಾಗಿದ್ರೆ ಇಲ್ಲಿ ಅಜಿತ್ ಭೂಮಿ ಇಬ್ಬರು ಕೂಡ ಒಂದಾಗೋಕೆ ಡಿಸೈಡ್ ಮಾಡ್ಕೊಂಡ್ರ, ನಿಜವಾಗ್ಲೂ ಮದುವೆ ಆಗೋಕೆ ಡಿಸೈಡ್ ಮಾಡ್ಕೊಂಡ್ರ? ದೇವಸ್ಥಾನದಲ್ಲಿ ಯಾವ ಒಂದು ಸತ್ಯ ಹೊರಬೀಳ್ತದೆ, ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಮನೆಯಲ್ಲಿ ಎಲ್ಲರೂ ಕೂಡ ಹಬ್ಬದ ಸಂಭ್ರಮದಲ್ಲಿ ಮುಳುಗೇಳ್ತಿದ್ದಾರೆ. ಯಾವಾಗ ಅಲ್ಲಿ ರಾಣನ ಅರೆಸ್ಟ್ ಮಾಡಿದ್ರು ಮನೆಯವ್ರು ಎಲ್ಲರೂ ಕೂಡ ಹಬ್ಬವನ್ನು ಗ್ರ್ಯಾಂಡಾಗಿ ಆಚರಿಸಬೇಕು ಅಂತ ಡಿಸೈಡ್ ಮಾಡ್ಕೋತಾರೆ. ಅದರ ಪ್ರಕಾರವಾಗಿಯೇ ಗಣಪತಿಯ ಹಬ್ಬವನ್ನು ತುಂಬ ಅಚ್ಚುಕಟ್ಟಾಗಿ ಆಚರಣೆ ಮಾಡ್ತಿದ್ದಾರೆ. ಈ ಒಂದು ಹಬ್ಬದಲ್ಲಿ ಭೂಮಿನೇ ಪೂಜೆ ಮಾಡಬೇಕು ಅಂತ ಹೇಳಿ ಅಜ್ಜಿನೇ ಮುಂದೆ ನಿಂತು ಭೂಮಿ ಮತ್ತು ಅಜಿತ್ ಕೈಲಿ ದೇವರಿಗೆ ಪೂಜೆಯನ್ನ ಮಾಡಿಸ್ತಿದ್ದಾರೆ. ಇದೊಂದು ವಿಷಯವಾಗಿ ಕೂಡ ಒಂದಷ್ಟು ಚರ್ಚೆಗಳು ಕೂಡ ನಡೀತು. ಬಟ್ ಅದೆಲ್ಲನೂ ಕೂಡ ಬದಿಗೊತ್ತಿದ್ರೆ ಅಜ್ಜಿ ನಾನೇ ಯಜಮಾನಿ, ನಾನು ಹೇಳಿದಾಗ ಆಗಬೇಕು, ನನ್ನ ಒಂದು ಮಾತಿಗೆ ರೆಸ್ಪೆಕ್ಟ್ ಮಾಡೋರು ಇರಬಹುದು, ಇಲ್ಲ ಹೋಗ್ಬೋದು ಅಂತ ಹೇಳ್ತಾರೆ. ಕೊನೆಗೂ ಅಜ್ಜಿ ಅನ್ಕೊಂಡಾಗೆ ಸಂಗೀತ ಅವರು ಆಸೆ ಪಟ್ಟಾಗೆ ಅಜಿತ್ ಮತ್ತೆ ಭೂಮಿನೇ ದೇವರ ಪೂಜೆಯನ್ನ ಮಾಡ್ತಾರೆ. ಇದೆಲ್ಲದರ ನಡುವೆ ಅಜ್ಜಿಯ ಒಂದು ಹಬ್ಬದ ಸಂಭ್ರಮ ಇರೋದ್ರಿಂದ ಪ್ರತಿಯೊಬ್ಬರಿಗೂ ಕೂಡ ಮನೆಯ ಹೆಣ್ಮಕ್ಳಿಗೆ ಗಿಫ್ಟ್ ಕೊಡಬೇಕು ಅಂತ ಹೇಳಿ ಒಂದಷ್ಟು ಚಿನ್ನವನ್ನ ಗಿಫ್ಟ್ ಅಂತ ಹೇಳಿ ತಗೊಂಡ್ ಬಂದಿದ್ದಾರೆ. ತನ್ನ ಮೊಮ್ಮಗಳು ಮನಸ್ವಿನಿ, ಅಪ್ಪು ಎಲ್ರಿಗೂ ಕೂಡ ಗಿಫ್ಟ್ ಕೊಟ್ಕೊಂಡು ಬರ್ತಾರೆ. ಅಂತಿಮವಾಗಿ ಭೂಮಿಗೆ ಗಿಫ್ಟ್ ಕೊಡ್ಬೇಕಾಗುತ್ತೆ. ಅದರ ನಡುವೆ ಮನೆ ಡೋರನ್ನ ಯಾರೋ ಬೆಲ್ ಮಾಡ್ತಾರೆ. ತಕ್ಷಣ ಸತ್ಯಣ್ಣ ಇರ್ಬೋದು ಅಂತ ಹೇಳಿ ಅಜಿತ್ ಅನ್ಕೋತಾರೆ. ಹೋಗಿ ನೋಡಿದ್ರೆ ಅದು ಸತ್ಯಣ್ಣ ಅಲ್ಲ, ನಮ್ಮ ಬೊಂಬಾಟ್ ಭೋಜನದ ನಮ್ಮೆಲ್ಲರ ಪ್ರೀತಿಯ ಸಿಹಿ ಕಹಿ ಚಂದ್ರು ಅವರು ಅವರ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಈ ಕಡೆ ಸಿಹಿ ಕಹಿ ಚಂದ್ರು ಅವರು ಬರ್ತದಾಗೆ ಸಂಗೀತ ಅವ್ರಿಗೆ ತುಂಬ ಖುಷಿ ಆಗ್ಬಿಡತ್ತೆ. ಅಬ್ಬಬ್ಬಾ, ನಮ್ಮ ಸಂಗೀತ ಅವರು ಯಾವ ಒಂದು ಸುವರ್ಣ ಚಾನೆಲ್ ಪ್ರೋಗ್ರಾಮ್ಸನ್ನು ಕೂಡ ಬಿಡೋದಿಲ್ಲ ಕಣ್ರಿ. ಅವತ್ತು ನೋಡಿದ್ರೆ ಆ ಒಂದು ಗೃಹ ಮಂತ್ರಿ, ಇವತ್ತು ನೋಡಿದ್ರೆ ಬೊಂಬಾಟ್ ಭೋಜನ. ಬೊಂಬಾಟ್ ಭೋಜನಕ್ಕೆ ಪತ್ರವನ್ನು ಬರೆದಿರ್ತಾರೆ. ಹಾಗಾಗಿ ಇವತ್ತು ನಮ್ಮೆಲ್ಲರ ಪ್ರೀತಿಯ ಸಿಹಿ ಕಹಿ ಚಂದ್ರು ಅವರು ಅಜಿತ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಈ ಕಡೆ ನನ್ನ ಒಂದು ಪತ್ರಕ್ಕೆ ಹೋಗೊಟ್ಟು ಇಲ್ಲಿ ತನಕ ಬಂದಿರುವುದು ನಂಗೆ ತುಂಬಾನೇ ಖುಷಿ ಆಗ್ತದೆ, ಬರ್ತೀರಾ ಅಂತ ಅನ್ಕೊಂಡಿರ್ಲಿಲ್ಲ ಅಂತ ಸಂಗೀತ ಅವರು ಹೇಳ್ತಾರೆ. ಬರಲೇಬೇಕಲ್ವಾ, ಭೂಮಿ ಮತ್ತೆ ಅಜಿತ್ನ ಇಬ್ಬರನ್ನ ಕೂಡ ಟಿವಿಲಿ ನೋಡಿದೆ, ಹಾಗಾಗಿ ಬರಬೇಕು ಅಂತ ಅನ್ನಿಸ್ತು, ಬಂದ್ಬಿಟ್ಟೆ ಅಂತ ಕೂಡ ಹೇಳ್ತಾರೆ. ನಂತರ ಏನು ಅಜ್ಜಿ ಅಂತ ಹೇಳಿ ಅಜ್ಜಿಯನ್ನ ಮಾತನಾಡ್ಸೋಕೆ ಮುಂದಾಗ್ತಾರೆ. ಇಲ್ಲಿ ಸಿಹಿ ಕಹಿ ಚಂದ್ರು ಅವರು ಅಜಿತ್ ಅವರು ತನ್ನ ಇಡೀ ಮನೆ ಫ್ಯಾಮಿಲಿಯನ್ನ ಪರಿಚಯ ಮಾಡಿ ಕೊಡ್ತಾರೆ ಸಿಹಿ ಕಹಿ ಚಂದ್ರು ಅವ್ರಿಗೆ. ನಂತರ ಏನಿದು ಕೈಯಲ್ಲಿ ಗಿಫ್ಟು ಅಂತ ಹೇಳಿದಾಗ ಎಲ್ರಿಗೂ ಕೂಡ ಗಿಫ್ಟ್ ಕೊಡ್ತಿದ್ದ, ನೀವು ಬಂದ್ರಲ್ವ ಅದಕ್ಕೋಸ್ಕರ ಇಟ್ಕೊಂಡಿದ್ದೀನಿ ಅಂತ ಹೇಳಿದಾಗ ಸರಿ ಆಯಿತು ಯಾರಿಗೆ ಅಂತ ಕೊಟ್ಬಿಡಿ ಅಂತ ಹೇಳ್ತಿದ್ದಾಗ ಇಲ್ಲಿ ಭೂಮಿ ಬಾಮ ತಗೋ ಅಂತ ಹೇಳಿ ಭೂಮಿಗೆ ಗಿಫ್ಟನ್ನು ಕೊಟ್ಟೇ ಬಿಡ್ತಾರೆ. ಅಜ್ಜಿ ಪ್ರೀತಿ ಕೊಟ್ಟಿದ್ದಲ್ದೆ ಗಿಫ್ಟ್ ಕೊಟ್ಟಿದ್ದಲ್ದೆ ನಿಜವಾಗ್ಲೂ ಇದೆಲ್ಲವೂ ಕೂಡ ಭೂಮಿಗೆ ತುಂಬಾ ಖುಷಿ ಆಗ್ತದೆ. ಏನು ತೆಗೆದು ನೋಡಮ್ಮ ಅಂತಿದ್ದಾಗೆ ಬಳೆಗಳನ್ನು ಗಿಫ್ಟ್ ಕೊಟ್ಟಿರ್ತಾರೆ. ಇದರ ನಡುವೆ ಅತ್ತ ಕಡೆ ಇದನ್ನ ಯಾರು ತೋರಿಸ್ಬೇಕು, ಅವ್ರು ತೋರಿಸಿದ್ರೆ ಚಂದ ಅಂತ ಹೇಳದ ಇಲ್ಲಿ ಸಿಹಿ ಕಹಿ ಚಂದ್ರು ಅವರು ಅಚ್ಯುತನ ಕರೆದು ಆ ಬಳೆಗಳನ್ನ ಇಲ್ಲಿ ಭೂಮಿಗೆ ತೋಡಿಸ್ತಾರೆ. ತದನಂತರ ಇಲ್ಲಿ ಬೊಂಬಾಟ್ ಭೋಜನಕ್ಕೆ ಬಂದಿರತಕ್ಕಂಥ ನಮ್ಮೆಲ್ಲರ ಪ್ರೀತಿಯ ಸಿಹಿ ಕಹಿ ಚಂದ್ರು ಅವರಿಗೆ ಹಬ್ಬದ ಭೋಜನವನ್ನ ಉಣಬಡಿಸ್ತಾರೆ. ಸಂಗೀತ ಭೂಮಿ ಎಲ್ಲರೂ ಕೂಡ ಸಖತ್ತಾಗಿದೆ, ನಿಮ್ ಎಲ್ರಿಗೂ ಕೂಡ ದೇವರ ಆಶೀರ್ವಾದ ಇರಲಿ, ಒಳ್ಳೇದು ಮಾಡಲಿ ಅಂತ ಹೇಳಿ ಬೊಂಬಾಟ್ ಭೋಜನವನ್ನ ಬೊಂಬಾಟಾಗಿ ಸಹಿದು ಸಿಹಿ ಕಹಿ ಚಂದ್ರು ಅವರು ಮನೆಯಿಂದ ಹೊರಡ್ತಾರೆ. ಅವರು ಆ ಕಡೆ ಹೋಗ್ತಿದ್ದಾಗೆ ಈ ಕಡೆ ಸಂಗೀತ ಅವರ ಮನೆಗೆ, ಅಂದ್ರೆ ಅಜಿತ್ ಮನೆಗೆ ಒಂದು ಒಟ್ಟಾರೆ ಜನರೆಲ್ಲರೂ ಕೂಡ ಬಂದಿದ್ದಾರೆ. ಒಟ್ಟಾರೆ ಜನರೆಲ್ಲರೂ ಕೂಡ ಬರ್ತಿದ್ದಾಗೇನೆ ಸಂಗೀತಗೆ ಮತ್ತೆ ಭೂಮಿಗೆ ತುಂಬಾನೇ ಖುಷಿ ಆಗತ್ತೆ. ಈ ಕಡೆ ಏನ್ ಬಂದದ್ದು ಅಂತ ಹೇಳ್ತಿದ್ದಾಗೆ ಇಲ್ಲಿ ಭೂಮಿ ನಮ್ಮ ಮನೆಯ ಒಂದು ಹೆಣ್ಮಗಳು ನಮಗೋಸ್ಕರ ಅವಳು ಪ್ರಾಣನೇ ಕೊಡೋಕೆ ಹೋಗಿದ್ಲು ಅಂತ ನಮ್ಮ ಮನೆಯ ಹೆಣ್ಮಗಳಿಗೆ ಗೌರಿ ಹಬ್ಬದಂದು ಬಾಗಿನ ಕೊಡ್ಲಿಲ್ಲ ಅಂದ್ರೆ ಹೇಗೆ, ಅದಕ್ಕೋಸ್ಕರ ಬಾಗಿನ ಕೊಡೋಕೆ ಬಂದಿದ್ದೀವಿ ಅಂತ ಹೇಳಿ ಒಟ್ಟಾರದ ಜನಗಳು ಭೂಮಿಗೆ ಬಾಗಿನವನ್ನ ಕೊಡೋಕೆ ಮುಂದಾಗ್ತಾರೆ. ಅದನ್ನ ನೋಡಿದಂತ ಶ್ರವಣ್ ಅವ್ರಿಗೆ ಅನ್ಸುತ್ತೆ, ನಾನು ನನ್ನ ಮಗಳಿಗೆ ಬಾಗಿನ ಕೊಡ್ಬೇಕು ಅಂತ. ಹಾಗಾಗಿ ಒಂದು ದೊಡ್ಡ ಗಿಫ್ಟ್ ಬಾಕ್ಸ್ ಅನ್ನ ತಗೊಂಡ್ ಬರ್ತಾರೆ. ಸಂಗೀತವನ್ನ ಕರೆದದೆ ಇದನ್ನ ಸ್ವಲ್ಪ ಬಾಗಿನ ತರ ಹಾಕೊಂಡ್ ಬರ್ತೀಯಾಕ ಅಂತ ಹೇಳಿದಾಗ ಸರಿ ಅಂತ ಹೇಳಿ ಅವರು ಕೂಡ ತಗೊಂಡ್ ಬರ್ತಾರೆ. ಈ ಕಡೆ ಭೂಮಿಗೆ ವಟಾರದವರೆಲ್ಲ ಕೂಡ ಬಾಗಿನ ಕೊಟ್ಟು ಬರ್ತೀವಿ ಅಂತ ಹೋಗ್ತಿದ್ದಾಗೆ ಈ ಕಡೆ ಶ್ರವಣ್ ಬಂದದ, ಆ ಮನಸ್ವಿನಿ, ನೀನು ಹೋದಾಗಿಂದ ಕೂಡ ನಾನು ನಿನ್ಗೋಸ್ಕರ ಪ್ರತಿ ಹಬ್ಬದಲ್ಲೂ ಕೂಡ ಒಂದೊಂದು ವಸ್ತುವನ್ನ ತಗೊಂಡ್ ಬಂದು ಇಟ್ಕೊಂಡಿದ್ದೆ, ಅದನ್ನೆಲ್ಲ ಗಿಫ್ಟ್ ಬಾಕ್ಸ್ಗೆ ಹಾಕಿ ಕೊಡಬೇಕು ಅಂತ ರೆಡಿ ಮಾಡಿದ್ದೆ. ಬಟ್ ಇದನ್ನ ನೋಡಿದ್ನಲ್ವಾ, ಇದರಲ್ಲೇ ಕೊಡಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಇದರಲ್ಲೇ ಕೊಡಬೇಕು ಅಂತ ಅನ್ಕೊಂಡಿದ್ದೀನಿ. ನೀನು ಚಿಕ್ಕವಳಾಗಿದ್ದಾಗ ನಿಮ್ಮಮ್ಮನ ಹತ್ರ ಪ್ರತಿ ಬಾರಿ ನನಗೂ ಕೊಡು ನನಗೂ ಕೊಡು ಅಂದಾಗ ನಿಮ್ಮಮ್ಮ ಆಟ ಸಾಮಾನುಗಳನ್ನು ಇಟ್ಟು ಇದೇ ರೀತಿ ನಿನಗೆ ಕೊಡ್ತಾ ಇದ್ಲು. ಕೂತ್ಕೊಮ್ಮ, ನಾನು ಕೂಡ ಕೊಡ್ತೀನಿ ಅಂತ ಹೇಳಿ ಅಶ್ವಿನಿನ ಕೂರಿಸ್ತಾರೆ. ಅಶ್ವಿನಿ ಕೂಡ ತುಂಬ ಖುಷಿಯಿಂದಾನೇ ಕೂತ್ಕೋತಾಳೆ. ಬಟ್ ಬಾಗಿನ ಕೊಡಬೇಕು ಅಂತ ಹೋದಾಗ ಅದು ಅಶ್ವಿನಿಗೆ ಸಲ್ಲುವುದಿಲ್ಲ, ಅದು ಭೂಮಿಗೆ ಎಡವಿದ್ದೆ, ಭೂಮಿಯ ಒಂದು ಮಡಿಲಿಗೆ ಬಿದ್ದು ಹೋಗುತ್ತೆ. ನಿಜವಾಗ್ಲೂ ಅಪ್ಪ ಮಗಳು ಸಂಬಂಧ ಇದನ್ನೇ ಅಲ್ವಾ ಹೇಳುವುದು. ಯಾವುದೇ ಡೂಪ್ಲಿಕೇಟ್ ಮಗಳು ಬಂದರೂ ಒರಿಜಿನಲ್ ಮಗಳು ಪಕ್ಕದಲ್ಲೇ ಇದ್ದಾಗ ಅಪ್ಪನ ಮನಸ್ಸು ಆ ಕಡೆ ಹರಿದೇ ಇರತ್ತಾ? ಅವ್ರಿಗೆ ಗೊತ್ತಿಲ್ದಾಗೆ ಆ ಒಂದು ಬಾಗಿನ ಭೂಮಿಯ ಮಡಿಲಿಗೆ ಸೇರ್ತು, ಎಲ್ಲಿ ಸೇರ್ಬೇಕು ಅಲ್ಲೇ ಸೇರ್ತು. ಇದು ನಿಜವಾಗ್ಲೂ ದೇವಯಾನಿ ಅಶ್ವಿನಿಗೆ ಶಾಕ್ ಆಗತ್ತೆ. ನಂತರ ಇಲ್ಲಿ ಶ್ರವಣ್ ಅವರು ಬಾಗಿನವನ್ನ ಕೊಟ್ಬಿಡಮ್ಮ ಅಂತ ಹೇಳಿ ಹೋದಾಗ ಸಂಗೀತವರು, ಬೇಡ ಶ್ರವಣ್, ಅವಳು ನಿನ್ನ ಮಗಳ ಥರನೇ ಅಪ್ಪ ಅಂತ ಕರೀತಾಳಲ್ವಾ, ದಯವಿಟ್ಟು ಬಿಟ್ಬಿಡು, ಈ ರೀತಿ ತಗೊಳ್ಳೋದು ಚಂದ ಕಾಣಿಸೋದಿಲ್ಲ ಅಂತ ಹೇಳ್ತಾರೆ. ಈ ಕಡೆ ಅಶ್ವಿನಿ ನನಗೆ ಸೇರ್ಬೇಕಿತ್ತಲ್ವಾ ಅಂದಾಗ ನಿನಗೆ ಸೇರ್ಬೇಕಿತ್ತಮ್ಮ, ಆದರೆ ಭೂಮಿ ಕೂಡ ಶ್ರವಣ್ಣ ಅಪ್ಪ ಅಂತಾನೆ ಕರೀತಾಳಲ್ವಾ, ಇನ್ನೊಂದು ಮಗ್ಳಿಗೆ ಸೇರ್ತು ಬಿಡು ಅಂತಾರೆ. ಈ ಕಡೆ ಯಾರಿಗೆ ಸೇರ್ಬೇಕಿತ್ತು ಅವಳಿಗೆ ಸೇರ್ಬೇಕಿತ್ತು ಅನ್ಸುತ್ತೆ, ಸೇರಿದೆ ಬಿಡು ಮಗಳೇ, ನಿನಗೆ ಬೇರೆ ಕೊಡಿಸ್ತೀನಿ ಅಂತ ಶ್ರವಣ್ ಹೇಳ್ತಾರೆ. ತದನಂತರ ಇಲ್ಲಿ ಭೂಮಿಗಂತೂ ತುಂಬಾನೇ ಖುಷಿ ಆಗತ್ತೆ. ನಂತರ ರಾತ್ರಿ ಆಗ್ತಿದ್ದಾಗೆ ನಚಿಕೇತ ಅಜಿತ್ನ ಅಣ್ಣ ಅಥವಾ ತಮ್ಮ ಎಂಟ್ರಿ ಕೊಡ್ತಿದ್ದಾರೆ. ಅವ್ರ ಜೊತೆ ನನ್ನ ಮಗ ಬರಲೇಬೇಕು ಅಂತ ಹೇಳಿ ಫೋನ್ನಲ್ಲಿ ಮಾತಾಡಿ ಕರೆಸ್ತಿದ್ದಾರೆ ಇಲ್ಲಿ ಸಂಗೀತ ಮತ್ತೆ ಅವರ ಗಂಡ ಇಬ್ರು ಕೂಡ. ನಂತರ ಬೆಳಗ್ಗೆ ಆಗತ್ತೆ. ಬೆಳಗ್ಗೆ ಆಗ್ತಿದ್ದಾಗೆ ಇಲ್ಲಿ ಮನೇಲಿ ವಿಸರ್ಜನೆಯ ಬಗ್ಗೆ ಮಾತನಾಡ್ತಾ ಇದ್ರೆ ಇಲ್ಲಿ ಅಜಿತ್, ನೀವೆಲ್ಲ ಹೋಗಿ ಗಣಪತಿ ವಿಸರ್ಜನೆ ಮಾಡಿ, ನಾನು ಸಂಜೆ ಫ್ಲೈಟ್ಗೆ ಹೋಗಬೇಕಾಗತ್ತೆ, ಭೂಮಿ ಮತ್ತು ನಾನು ಡೆಲ್ಲಿಗೆ, ಇವತ್ತೇ ಟ್ರಾನ್ಸ್ಫರ್ ಕೊನೆ ದಿನ ಅಂತ ಹೇಳ್ತಾರೆ. ಅಯ್ಯೋ ದೇವರು ನನ್ನ ಕೋರಿಕೆಯನ್ನೇ ಮನ್ನಿಸ್ಲಿಲ್ವಲ್ಲ ಅಂತ ಸಂಗೀತ ಅವರು ಬೇಜಾರು ಮಾಡ್ಕೊಟ್ಟಿದ್ದಾಗ ಅಜಿತ್ಗೆ ಕಾಲ್ ಬರುತ್ತೆ. ಅವರ ಹೈಯರ್ ಅಥಾರಿಟೀಸ್ ಅವರು ಮಿನಿಸ್ಟರ್ ಜೊತೆ ಮಾತಾಡಿ ಇಲ್ಲಿ ಅಜಿತ್ ಅವರ ಒಂದು ಬೇಲನ್ ಸಾರಿ ಒಂದು ಟ್ರಾನ್ಸ್ಫರನ್ನು ಕ್ಯಾನ್ಸಲ್ ಮಾಡಿಸಿರ್ತಾರೆ. ಇದರಿಂದಾಗಿ ಅಜಿತ್ಗೆ ತುಂಬ ಖುಷಿ ಆಗುತ್ತೆ, ಅವ್ರಿಗೆ ತುಂಬಾ ಗ್ರ್ಯಾಟಿಟ್ಯೂಡನ್ನು ಕೂಡ ಸಲ್ಲಿಸ್ತಾರೆ. ನಂತರ ಇಲ್ಲಿ ತುಂಬ ಖುಷಿ ಆಗಿಬಿಡುತ್ತೆ ಸಂಗೀತ ಫ್ಯಾಮಿಲಿ ಎಲ್ರಿಗೂ ಕೂಡ, ನನ್ನ ಮಗಂಗೆ ಟ್ರಾನ್ಸ್ಫರ್ ಕ್ಯಾನ್ಸಲ್ ಆಗಿದೆ ನಿಜವಾಗ್ಲೂನಾ ಅಂತ. ಹೌದು ಅಮ್ಮ, ಯಾಕೆ ಅಳ್ತಿದ್ಯಾ, ಹೋದರೂ ಅಳ್ತೀಯಾ ಇದ್ರೂ ಅಳ್ತೀಯಾ ಅಂದಾಗ ಖುಷಿಗೆ ಕಣು, ದೇವ್ರ ಹತ್ರ ಹರಕೆ ಹೊತ್ಕೊಂಡಿದ್ದೆ, ಬನ್ನಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಇಲ್ಲಿ ಭೂಮಿ, ಅಜಿತ್ ಹಾಗೆ ಸಂಗೀತ ಮೂವರು ಕೂಡ ದೇವಸ್ಥಾನಕ್ಕೆ ಹೋಗ್ತಾರೆ. ದೇವಸ್ಥಾನಕ್ಕೆ ಹೋಗಿದ್ದೆ ಅಲ್ಲಿ ದೇವರಿಗೆ ಅರ್ಚನೆಯನ್ನು ಕೊಡ್ತಾರೆ. ಅವರ ಒಂದು ಏನು ಹರಕೆ ತಗೊಂಡಿದ್ರು ಆ ಒಂದು ಹರಕೆಯನ್ನು ಕೂಡ ಸಲ್ಲಿಸ್ತಾರೆ. ನಂತರ ಭೂಮಿ, ಅವತ್ತು ಅಜಿತ್ ನಿನಗೆ ದೇವರ ಒಂದು ತಾಯ್ತ ಕಟ್ಟಿದ್ದ ಅಲ್ವಾ, ಅದನ್ನು ತಗೊಂಡು ಹೋಗಿ ಹಾಕ್ಬಿಡು ಅಂತಾರೆ. ಅದೇ ಟೈಮಲ್ಲಿ ಭೂಮಿ ಕೂಡ ಅದನ್ನು ತೆಗೆದುಕೊಂಡು ಹೋಗಿ ಹಾಕ್ತಾಳೆ. ಫೈನಲಿ ಈ ಒಂದು ದೇವಸ್ಥಾನಕ್ಕೆ ಬಂತಿದ್ದಾಗೆ ಅಲ್ಲಿ ಅಜಿತ್ ಮತ್ತು ಭೂಮಿ ಅವರೇ ಒಂದು ಕಾಂಟ್ರಾಕ್ಟ್ ಮ್ಯಾರೇಜಿನ ಬಗ್ಗೆ ಮನಸ್ಸಲ್ಲೇ ಅನ್ಕೋತಿದ್ದಾರೆ. ಆ ಕಡೆ ಸಂಗೀತ ಅವರು ನನ್ನ ಮಗ ಸೊಸೆ ಚೆನ್ನಾಗಿರಬೇಕು ಇದೇ ರೀತಿ ನನ್ನ ಕಣ್ಮುಂದೆ ಅಂತ ಹೇಳ್ತಿದ್ರೆ, ಈ ಕಡೆ ಭೂಮಿ, ನಾನು ಕಾಂಟ್ರಾಕ್ಟ್ ಮ್ಯಾರೇಜ್ ಆಗಿರೋದು, ನಾನು ಸಂಗೀತ ಅವರ ಸೊಸೆ ಅಲ್ಲ, ನಿಜವಾಗಿ ಬರೋ ಸೊಸೆಯನ್ನು ಇವ್ರು ತುಂಬ ಚೆನ್ನಾಗಿ ನೋಡ್ಕೋತಾರೆ, ಇವ್ರಿಗೆ ಒಳ್ಳೆ ಸೊಸೆ ಸಿಗಲಿ, ಇಂಥದ್ದು ಅತ್ತೆ ಸಿಗೋದೇ ಪುಣ್ಯ ಅಂತ ಕೇಳ್ಕೊತಾಳೆ. ಆ ಕಡೆ ಅಜಿತ್ ಕೂಡ ತನ್ನ ಅಮ್ಮ ಏನು ಅನ್ಕೋತಾರೋ ಅದು ಈಡೇರಲಿ ಅಂತ ಕೇಳ್ಕೊತಾರೆ. ಫೈನಲಿ ಇಲ್ಲಿ ಕಾಂಟ್ರಾಕ್ಟ್ ಮ್ಯಾರೇಜ್ನ ಬಗ್ಗೆ ಮನಸ್ಸಲ್ಲೇ ಅನ್ಕೋತಿದ್ದಾರೆ ಈ ಕಡೆ ಭೂಮಿ. ತದನಂತರ ಹೊರಗಡೆ ಬರ್ತಿದ್ದಾಗೆ ನನ್ನ ಮಕ್ಳು ಇಬ್ರಿಗೂ ಕೂಡ ಒಳ್ಳೇದಾಗಲಿ ಅಂತ ಸಂಗೀತ ಅವರು ಅನ್ಕೋತಾರೆ. ಅಲ್ಲೇ ಹೂವು ಇರುತ್ತೆ, ಅಮ್ಮಂಗೆ ಅಂತ ಹೂವು ತಗೊಂಡ್ರೆ ಅದನ್ನು ನಿನ್ನ ಹೆಂಡತಿ ಕೊಡು, ನಿನ್ನ ಹೆಂಡ್ತಿಗೆ ಮೂಡಿಸು ಅಂತ ಹೇಳ್ತಾರೆ ಸಂಗೀತ ಅಜಿತ್ಗೆ. ಅಜಿತ್ ಕೂಡ ಮೂಡಿಸ್ತಿದ್ದಾಗೆ ಈ ಕಡೆ ನಾನು ಎಷ್ಟು ಚಂದ ಕಾಣಿಸ್ತಿದ್ದೀನಿ, ಅಪ್ಸರೆ ಥರ ಅಲ್ಲ ಅಂತ ಭೂಮಿ ತನ್ನ ಎಂದಿನ ಒಂದು ಚಾಪಿನಲ್ಲಿ ಹೇಳ್ತಾರೆ. ನಂತರ ಮನೆಗೆ ಬರ್ತಿದ್ದಾಗೆ ಶೀತ ಆಗಿಬಿಟ್ಟಿದೆ ಈ ಕಡೆ ಭೂಮಿಗೆ. ನನಗೆ ಮನೆ ಬತ್ತು ಗೊತ್ತದೆ, ಹೋಗಿ ಬಿಸಿನೀರು ಮತ್ತು ವಿಕ್ಸನ್ನು ತೆಗೆದುಕೊಂಡು ಬನ್ನಿ ಅಂತ ಹೇಳ್ತಾರೆ. ಜೊತೆಗೆ ಅಜಿತ್ ಮಾಡ್ತಿರುವ ಆ ರೀತಿಯನ್ನು ನೋಡಿದ್ದೆ, ನಿಜವಾಗ್ಲೂ ನಿಮ್ಗೆ ಲವ್ ಆಗಿದೆ ಅನಿಸುತ್ತೆ, ನಮ್ಮ ಕಾಂಟ್ರಾಕ್ಟ್ ಮ್ಯಾರೇಜ್ನ 30-40 ವರ್ಷಕ್ಕೆ ಎಕ್ಸ್ಟೆಂಡ್ ಮಾಡಿಬಿಡನ್ವಾ ಅಂತ ಹೇಳಿದ ತಕ್ಷಣ ಒಂದು ವರ್ಷದಲ್ಲಿ ಸಾಕಾಗಿ ಹೆಣಗಾಡ್ಬಿಟ್ಟಿದ್ದೀನಿ, ಮತ್ತೆ ಹೈರಾಣ ಆಗಬೇಕಾ ಅಂದಾಗ ತಮಾಷೆಗೆ ಹೇಳಿದೆ, ಸೀರಿಯಸ್ ಅನ್ಕೊಂಡ್ರ ಅಂತ ಕೂಡ ಹೇಳ್ತಾಳೆ ಈ ಕಡೆ ಭೂಮಿ. ತದನಂತರ ಇಲ್ಲಿ ತೊಗೊಂಡು ಬರ್ತಾರೆ ಶೀತಕ್ಕೋಸ್ಕರ ಇಲ್ಲಿ ಅಜಿತ ವಿಕ್ಸ್ ಮತ್ತು ಬಿಸಿನೀರನ್ನು. ನಂತರ ಇಲ್ಲಿ ಬೆಡ್ಶೀಟನ್ನು ಹೊತ್ಕೊಂಡು ಭೂಮಿ ಆ ಒಂದು ಇದನ್ನು ತಗೋತಾ ಇದ್ರೆ ಹಬಿಯನ್ನು ಒಳಗಡೆ ಅಜಿತ್ ಕೂಡ ಬರ್ತಾರೆ. ಏನಿದು ಅಂತ ಮುದ್ದು ಮುದ್ದು ರಾಕ್ಷಸಿ ಅನ್ನೋ ರೀತಿಯಲ್ಲಿ ಇಬ್ಬರ ನಡುವೆ ರೊಮ್ಯಾನ್ಸ್ ಕ್ರಿಯೇಟ್ ಆಗ್ತದೆ. ಓ ಮೈ ಗಾಡ್, ಹಾಗಿದ್ರೆ ಇಬ್ಬರು ಕೂಡ ಒಂದಾಗ್ಬಿಟ್ರ, ಮದುವೆ ಅಂತಕ್ಕಂತಹದ್ದು ಕಾಂಟ್ರಾಕ್ಟ್ ಬದಲು ಪರ್ಮನೆಂಟ್ ಆಗಿ ಹೋಗ್ತಿದ್ಯಾ, ಏನಾಯಿತು ಏನು ಕತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೆಯ್ಟ್ ಮಾಡೋದು ಮರಿಬೇಡಿ.